ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಕತೆಯ ಮುಂದಿನ ಭಾಗ. ಧೃತಿ ಅಂದು ಸಂಜೆಯೇ ತನ್ನ ಮಾವನ ಊರಿಗೆ ಬಂದಿದ್ದಳು. ತನ್ನ ಅಜ್ಜಿಯ ಊರಿಗೆ ತನ್ನ ಊರಿನಿಂದಲೇ ನೇರವಾಗಿ ಬಸ್ ಇದ್ದಿದ್ದರಿಂದ ಬಹುಬೇಗನೆ ಅವರ ಮನೆಗೆ ಬಂದಿದ್ದಳು. ಇದೇನು ಧೃತಿ, ಇದ್ದಕ್ಕಿದ್ದ ಹಾಗೆ ಬಂದು ಬಿಟ್ಟಿದ್ದೀಯಾ ಎಂದಳು ಅವಳ ಅತ್ತೆ ಯಮುನಾ. ಯಮುನಾಳ ಮುಖದಲ್ಲಿ ತುಂಬಾ ದಿನಗಳ ನಂತರ ಬಂದಿದ್ದಾಳೆ ಎನ್ನುವ ಖುಷಿಗಿಂತ ಯಾಕಾದರೂ ಬಂದಿದ್ದಾಳೋ ಎನ್ನುವ ಮನೋಭಾವ ಎದ್ದು ಕಾಣುತ್ತಿತ್ತು. ತನ್ನ ಅತ್ತೆಯ ಮಾತಿಗೆ ಬೇಸರವಾದರೂ ಸಹ ಅದನ್ನು ತೋರುಗೊಡದವಳು, ಮುಂದಿನ ತಿಂಗಳು ಬೆಂಗಳೂರಿಗೆ ಓದಲು ಹೋಗುತ್ತೇನೆ ಅತ್ತೆ, ಹಾಗಾಗಿ ನಿಮ್ಮನ್ನು ಮಾವನನ್ನು ಸ್ವೀಕೃತಿಯನ್ನು ನೋಡಿಕೊಂಡು ಮಾತನಾಡಿಸಿಕೊಂಡು ಹೋಗೋಣ ಎಂದು ಬಂದೆ ಎಂದಳು. ಸ್ವೀಕೃತಿ ಅವರ ಮಾವನ ಮಗಳು, ಈಗ ಪಿ ಯು ಸಿ ಓದುತ್ತಿದ್ದಾಳೆ. ನಿಮ್ಮ ಮಾವ ಇನ್ನೂ ಮನೆಗೆ ಬಂದಿಲ್ಲ ನೋಡು, ಅವರಿಗೆ ಏನು ಗೌರ್ಮೆಂಟ್ ಕೆಲಸನಾ? ಹೊಲದಲ್ಲಿ ಮೂರು ಹೊತ್ತು ದುಡಿದರೆ ನಮ್ಮ ಜೀವನ, ಇಲ್ಲದಿದ್ದರೆ ಇಲ್ಲ. ಇರುವ ಒಬ್ಬ ಮಗಳನ್ನು ನಮ್ಮಿಂದ ಸರಿಯಾಗಿ ಓದಿಸಲು ಆಗುತ್ತಿಲ್ಲ. ನಮ್ಮ ಪರಿಸ್ಥಿತಿಯನ್ನು ಯಾರಿಗೆ ಹೇಳೋದು ಹೇಳು ಎಂದಳು. ತುಂಬ ದಿನಗಳ ನಂತರ ಮನೆಗೆ ಬಂದವಳ ಯೋಗಕ್ಷೇಮ ವಿಚಾರಿಸುವುದನ್ನು ಬಿಟ್ಟು ತನ್ನ ಮನೆಯ ಸಮಸ್ಯೆಯನ್ನು ಅವಳ ಮುಂದೆ ಆಡಿ ಹೊಗಳುತ್ತಿದ್ದಳು. ಅಷ್ಟಕ್ಕೂ ಅವರಿಗೆ ಜೀವನಕ್ಕೆ ಯಾವ ತೊಂದರೆಯೂ ಇಲ್ಲ. ಇರಲು ಒಂದು ಮನೆ, ಐದು ಎಕರೆ ನೀರಾವರಿ ಜಮೀನು, ಒಂದು ಎಕರೆ ಅಡಿಕೆ ತೋಟ ಎಲ್ಲವೂ ಇದೆ. ಅಲ್ಲದೆ ಹಂಚಿನ ಮನೆಯಾದರೂ ಸಹ ಯಮುನಾಳಿಗೆ ಯಾವುದಕ್ಕೂ ತೊಂದರೆಯಾಗಬಾರದು ಎನ್ನುವ ಯೋಚನೆಯಿಂದ ರಾಮಣ್ಣ ಇಂದಿನ ಕಾಲಕ್ಕೆ ಹೊಂದುವಂತೆ ನೀರಿನ ವ್ಯವಸ್ಥೆಯಿಂದ ಹಿಡಿದು ಎಲ್ಲ ವ್ಯವಸ್ಥೆಯನ್ನು ಮಾಡಿಸಿದ್ದರು. ಆದರೂ ಧೃತಿಯ ತಂದೆಗೆ ಇರುವ ಸರ್ಕಾರಿ ಕೆಲಸದ ಮೇಲೆ ಅವಳ ಕಣ್ಣು. ಅವಳ ಅತ್ತೆಯಿಂದ ಈ ರೀತಿ ಮಾತುಗಳನ್ನು ಕೇಳುತ್ತಿರುವುದು ಇದೇನು ಮೊದಲಲ್ಲ. ಧೃತಿ ಅವರ ಮನೆಗೆ ಬಂದಾಗ ಇಂತಹದ್ದೇ ಮಾತುಗಳು. ಒಟ್ಟಿನಲ್ಲಿ ಎಷ್ಟಿದ್ದರೂ ಸಾಲುವುದಿಲ್ಲ ಎನ್ನುವ ದುರಾಸೆಯ ಹೆಂಗಸು ಯಮುನಾ. ಜೀವನದಲ್ಲಿ ತೃಪ್ತಿಯೇ ಇಲ್ಲದಿರುವ ಅತೃಪ್ತ ಆತ್ಮ. ಅತ್ತೆ, ಸ್ವೀಕೃತಿಯಲ್ಲಿ ಹೋದಳು, ಕಾಣಿಸುತ್ತಿಲ್ಲವಲ್ಲ ಎಂದಳು. ಅವಳಾದರೂ ಇದ್ದಿದ್ದರೆ ಅವಳ ಜೊತೆ ಮಾತನಾಡುತ್ತಾ ಕಾಲ ಕಳೆಯಬಹುದು ಎನ್ನುವ ಯೋಚನೆ ಅವಳದ್ದು. ಕಾಲೇಜಿನಿಂದ ಬಂದವಳು ಏನೋ ಬರೆಯಬೇಕು, ಗೆಳತಿಯ ಮನೆಗೆ ಹೋಗಿ ಬರೆದುಕೊಂಡು ಬರುತ್ತೇನೆ ಎಂದು ಹೋಗಿದ್ದಾಳೆ, ಇನ್ನೇನು ಬರಬಹುದು ಎಂದು ಹೇಳುತ್ತಾ ತನ್ನ ಮನೆ ಕೆಲಸ ಮುಂದುವರಿಸಿದಳು. ಅಪರೂಪಕ್ಕೆ ಬರುತ್ತಾಳೆ, ಅವಳಿಗೆ ಕಾಫಿ ಮಾಡಿಕೊಡಬೇಕು ಎನ್ನುವ ಪರಿಜ್ಞಾನ ಕೂಡ ಅವಳಲ್ಲಿ ಇಲ್ಲದೆ ಹೋಯಿತು. ಒಳಗೆ ಕುಳಿತುಕೊಳ್ಳಲು ಬೇಸರವಾದಂತಾಗಿ ಮನೆಯ ಹೊರಗೆ ಬಂದು ನಿಂತು ತನ್ನ ಮಾವ ಬರುವ ದಾರಿಯನ್ನೇ ಕಾಯುತ್ತಿದ್ದಳು.
ಅವಳ ಕಾಯುವಿಕೆಗೆ ಕೊನೆಯೆಂಬಂತೆ ಅವಳ ಮಾವ ರಾಮಣ್ಣ ಎತ್ತುಗಳನ್ನು ಒಡೆದುಕೊಂಡು ಹೊಲದಿಂದ ಬಂದಿದ್ದರು. ಅವರು ಅನತಿ ದೂರದಲ್ಲಿ ಬರುವುದನ್ನು ನೋಡಿದವಳು ಒಡನೆಯೇ ಮಾವ ಎಂದು ಕೂಗುತ್ತಾ ಅವರ ಬಳಿಗೆ ಓಡಿದಳು. ಮೊದಲಿಗೆ ಅವಳು ಧೃತಿಯೆಂದು ಗುರುತಿಸದವರು ಯಾರು ಎಂದು ನೋಡುತ್ತಿದ್ದಾಗ ಧೃತಿ ಹತ್ತಿರ ಬಂದಾಗಲೇ ಅವಳು ಧೃತಿ ಎಂದು ಅರಿವಾಗಿತ್ತು ಅವರಿಗೆ. ಒಂದು ಕೈಯಲ್ಲಿ ಎತ್ತುಗಳ ಹಗ್ಗ ಹಿಡಿದವರು ಇನ್ನೊಂದು ಕೈಯಲ್ಲಿ ಧೃತಿಯ ಭುಜ ಬಳಸಿ, ಧೃತಿ ಯಾವಾಗ ಬಂದೆ ಎಂದು ಖುಷಿಯಲ್ಲಿ ಕೇಳಿದರು. ಸ್ವಲ್ಪ ಹೊತ್ತಾಯ್ತು ಮಾವ, ನೀವ್ಯಾಕೆ ಇಷ್ಟು ಲೇಟು ಬಂದಿದ್ದು ಎಂದು ಅವರ ಭುಜಕ್ಕೆ ಒರಗುತ್ತಲೇ ಹೇಳಿದಳು. ತೋಟದಲ್ಲಿ ಅಡಿಕೆ ಗಿಡಗಳಿಗೆ ಗೊಬ್ಬರ ಹಾಕುತ್ತಿದ್ದೆ ಧೃತಿ, ಅದಕ್ಕೆ ಇವತ್ತು ಸ್ವಲ್ಪ ತಡ ಆಯಿತು, ಇಲ್ಲದಿದ್ದರೆ ಬೇಗ ಬರುತ್ತಿದ್ದೆ ಎಂದವರು, ನೀನು ಒಳಗೆ ಹೋಗಿರು, ಎತ್ತುಗಳನ್ನು ಹಿಂದೆ ಕಟ್ಟಿ ಬರುತ್ತೇನೆ ಎಂದು ಮನೆಯ ಹಿಂದಕ್ಕೆ ದನಗಳನ್ನು ಒಡೆದುಕೊಂಡು ಹೋಗಿದ್ದರು. ಅವಳು ಒಳಗೆ ಹೋಗದೆ ತನ್ನ ಮಾವ ಬರುವುದನ್ನೇ ಕಾಯುತ್ತಾ ಮನೆಯ ಹೊರಗೆ ನಿಂತಳು. ಮನೆಯ ಹಿಂದೆ ದನಗಳನ್ನು ಕಟ್ಟಿ ಬಂದ ರಾಮಣ್ಣ ಅವರು ಅಲ್ಲಿಯೇ ಹೊರಗೆ ಇದ್ದ ನಲ್ಲಿಯ ಮೂಲಕ ಕೈಕಾಲು ತೊಳೆದು, ಇಲ್ಲಿಯೇ ಯಾಕೆ ನಿಂತಿದ್ದೀಯ ಧೃತಿ, ಬಾ ಒಳಗೆ ಎಂದು ಹೇಳಿ ಅವರು ಕೂಡ ಅವಳು ಒಳ ಹೋದರು. ಯಮುನಾ, ಧೃತಿಗೆ ಕಾಫಿ ಮಾಡಿಕೊಟ್ಟ ಎಂದು ಒಳ ಬರುತ್ತಲೇ ಹೆಂಡತಿಯನ್ನು ಕೇಳಿದರು. ಗಂಡನ ಮಾತಿಗೆ ಹೆಂಡತಿಯ ಬಾಯಿಯಿಂದ ಸ್ವರವೇ ಹೊರಡಲಿಲ್ಲ. ನೀವು ಬಂದಾಗ ಒಟ್ಟಿಗೆ ಕುಡಿಯೋಣ ಎಂದು ನಾನೇ ಸುಮ್ಮನಿದ್ದೆ ಮಾವ, ಈಗ ಮಾಡ್ತಾರೆ ಬಿಡಿ ಎಂದು ಹೇಳುತ್ತಾ ತನ್ನ ಮಾವನ ಪಕ್ಕವೇ ಕುಳಿತಳು. ಧೃತಿ, ಈ ವರ್ಷ ಡಿಗ್ರಿ ಮುಗಿಯುತ್ತಲ್ಲ, ಮುಂದೆ ಏನ್ ಮಾಡಬೇಕು ಎಂದುಕೊಂಡಿದ್ದೀಯಾ ಎಂದರು. ಮಾವ, ಬೆಂಗಳೂರಿನಲ್ಲಿ ಎಂಎಸ್ಸಿಗೆ ಈಗಾಗಲೇ ಅಡ್ಮಿಷನ್ ಮಾಡಿ ಬಂದಿದ್ದೇನೆ. ಮುಂದಿನ ತಿಂಗಳೇ ನಾನು ಬೆಂಗಳೂರಿಗೆ ಹೋಗುತ್ತೇನೆ. ಅದಕ್ಕೆ ನಿಮ್ಮನ್ನೆಲ್ಲ ನೋಡಿ ಮಾತನಾಡಿಸಿಕೊಂಡು ಹೋಗೋಣ ಎಂದು ಬಂದೆ ಎಂದಳು. ಹೌದಾ, ಒಳ್ಳೆಯದು ಬಿಡು, ಇನ್ನೆರಡು ವರ್ಷ ಓದಿದರೆ ನಿನ್ನ ಕಾಲ ಮೇಲೆ ನೀನು ನಿಲ್ಲುತ್ತೀಯ ಎಂದರು. ಇಬ್ಬರು ಮಾತನಾಡುವಾಗಲೇ ಯಮುನಾ ಕಾಫಿ ಮಾಡಿಕೊಂಡು ಬಂದಿದ್ದರು. ಧೃತಿ, ನಿಮ್ಮೂರಿನವರು ಯಾರೋ ಈ ವರ್ಷ ನಿನ್ನ ಮದುವೆ ಮಾಡುತ್ತಾರಂತೆ ಎಂದು ಹೇಳುತ್ತಿದ್ದರು. ಈಗ ನೋಡಿದರೆ ಓದಲು ಹೋಗುತ್ತಿದ್ದೀನಿ ಎನ್ನುತ್ತಿದ್ದೀಯಲ್ಲ, ಯಾಕೆ ಮದುವೆ ಏನಾಯಿತು ಎಂದಳು ಯಮುನಾ. ಧೃತಿಯ ಮದುವೆ ನಿಲ್ಲಲು ಕಾರಣ ಏನು ಎಂದು ಈಗಾಗಲೇ ಧೃತಿಯ ಊರಿನವರು ಯಮುನಾಳಿಗೆ ಹೇಳಿದ್ದರು. ಆ ವಿಚಾರ ಗೊತ್ತಿದ್ದರೂ ಸಹ ಮತ್ತೊಮ್ಮೆ ಕೇಳುತ್ತಿದ್ದಳು. ಹೌದು ಅತ್ತೆ, ಬಂದಿದ್ದರು. ಈ ಸಂಬಂಧ ಬೇಡ ಎಂದು ಹೋದರು. ಅದಕ್ಕೆ ಇನ್ನೆರಡು ವರ್ಷ ಮದುವೆ ಆಗದೆ ಓದೋಣ ಎಂದು ಕಾಲೇಜಿಗೆ ಸೇರಿದೆ ಎಂದಳು. ಇತ್ತೀಚೆಗೆ ಮದುವೆಗೆ ಹುಡುಗರಿಗೆ ಹೆಣ್ಣು ಮಕ್ಕಳು ಸಿಗುವುದೇ ಕಷ್ಟವಾಗುತ್ತಿದೆ. ಆದರೆ ನಿನ್ನ ಹಣೆ ಬರಹ ನೋಡು, ನಿನಗೆ ಹುಡುಗನೇ ಸಿಗುತ್ತಿಲ್ಲ. ಹುಡುಗ ಸಿಕ್ಕರೂ ನಿನ್ನ ತಾಯಿಯ ವಿಷಯ ತಿಳಿಯುತ್ತಿದ್ದ ಹಾಗೆ ಈ ಮದುವೆ ಬೇಡ ಎನ್ನುತ್ತಾರೆ ಎಂದು ಕೊಂಕಾಡ ಕೊಂಕಾಡಿದಳು.
ಯಮುನಾಳ ಮಾತು ಕೇಳಿ ಅದೇಕೋ ಧೃತಿಯ ಮನಸ್ಸಿಗೆ ಬಹಳವೇ ಬೇಸರವಾಯಿತು. ಯಮುನಾ ಎಂದು ರಾಮಣ್ಣ ಕೂಗುತ್ತಿದ್ದ ಹಾಗೆ ರಾಮಣ್ಣನ ಮಾತಿಗೆ ನಡುಗಿ ಹೋದಳು ಯಮುನಾ. ಆ ಮನೆಯಲ್ಲಿ ರಾಮಣ್ಣನಿಗೆ ತಂಗಿಯ ವಿಚಾರ ಮಾತನಾಡಿದರೆ ಇಷ್ಟವಾಗುವುದಿಲ್ಲ. ನಾನೇನು ತಪ್ಪು ಮಾಡಿದೆ ಎಂದು ಹೀಗೆ ಕೂಗುತ್ತೀರಾ? ಇದ್ದಿದ್ದನ್ನು ಇದ್ದ ಹಾಗೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ದರಂತೆ, ಹಂಗಾಯ್ತು ನಿಮ್ಮ ಕತೆ ಎಂದು ಸಿಡುಕಿದಳು ಯಮುನಾ. ಅಷ್ಟರಲ್ಲಿ ಅಲ್ಲಿಗೆ ಅಕ್ಕ ಯಾವಾಗ ಬಂದೆ ಎಂದು ಖುಷಿಯಲ್ಲಿಯೇ ಧೃತಿಯ ಬಳಿಗೆ ಬಂದಿದ್ದಳು ಸ್ವೀಕೃತಿ. ಸ್ವಲ್ಪ ಹೊತ್ತಾಯಿತು ಸ್ವೀಕೃತಿ, ನೀನೆಲ್ಲಿಗೋಗಿದ್ದೆ ಎಂದಳು. ಅಸೈನ್ಮೆಂಟ್ ಕೊಟ್ಟಿದ್ರು ಅಕ್ಕ ಬರೆಯಲು, ಅದಕ್ಕೆ ನಾನು ನನ್ನ ಫ್ರೆಂಡ್ ಇಬ್ಬರು ಬರೀತಿದ್ದೋ ಎಂದಳು. ಧೃತಿ ಹೋಗು, ಸ್ವೀಕೃತಿ ರೂಮಿನಲ್ಲಿ ಅವಳ ಜೊತೆ ಮಾತನಾಡಿಕೊಂಡು ರೆಸ್ಟ್ ಮಾಡುತ್ತಿರು, ನಾನು ಚಿಕನ್ ತೆಗೆದುಕೊಂಡು ಬರುತ್ತೇನೆ ಎಂದರು. ಚಿಕನ್ ಏನು ಬೇಡ ಮಾವ ಎಂದಳು. ಧೃತಿಗೆ ಚಿಕ್ಕ ವಯಸ್ಸಿನಿಂದಲೂ ಚಿಕನ್ ಎಂದರೆ ತುಂಬ ಇಷ್ಟ ಎಂದು ಅವರಿಗೂ ಕೂಡ ಗೊತ್ತು. ಹಾಗಂದ್ರೆ ಹೇಗೆ ಧೃತಿ, ಈಗ ಬಂದಿದ್ದೀಯಾ, ಇನ್ನು ಯಾವಾಗ ಬರುತ್ತೀಯೋ ಗೊತ್ತಿಲ್ಲ. ನೀನೊಬ್ಬಳೇ ಊಟ ಮಾಡುವುದಿಲ್ಲ, ನಾವು ಊಟ ಮಾಡುತ್ತೇವೆ. ನೀನು ಸ್ವೀಕೃತಿ ಜೊತೆ ಮಾತನಾಡುತ್ತಿರು, ನಾನು ಬರುತ್ತೇನೆ ಎಂದು ಹೇಳಿದವರು ಬಟ್ಟೆ ಬದಲಿಸಿ ಅವರ ಬಳಿ ಇದ್ದ ಸ್ಪ್ಲೆಂಡರ್ ಬೈಕ್ ತೆಗೆದುಕೊಂಡು ಟೌನ್ ಕಡೆ ಹೊರಟರು. ಇತ್ತ ಧೃತಿ ಸ್ವೀಕೃತಿಯ ರೂಮಿಗೆ ಹೋಗಿ ಅವಳ ಜೊತೆ ಕಾಲೇಜಿನ ಬಗ್ಗೆ, ಅವಳಿಗೆ ಗೊತ್ತಿಲ್ಲದೆ ಇರುವ ಪಾಠಗಳ ಬಗ್ಗೆ ತುಂಬ ಸಮಯದವರೆಗೂ ಮಾತನಾಡಿದಳು. ಸ್ವೀಕೃತಿ ಎಂದರೆ ಧೃತಿಗೂ ಕೂಡ ತುಂಬ ಇಷ್ಟ. ಆದರೆ ಅವಳ ಜೊತೆ ಬೆರೆಯಲು ಇವಳಿಗೆ ಸಮಯವೇ ಸಿಗಲಿಲ್ಲ. ಅವಳು ಅವರ ಮಾವನ ಮನೆಗೆ ವರ್ಷಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಹೋಗುತ್ತಿದ್ದಳು ಅಷ್ಟೆ. ಆದರೆ ಇತ್ತೀಚೆಗೆ ಅದು ಕೂಡ ಕಡಿಮೆಯಾಗಿತ್ತು. ಕಾರಣ ಅವಳ ಅತ್ತೆ ಯಮುನಾಳಿಗೆ ತನ್ನೆಡೆಗೆ ಇರುವ ತಿರಸ್ಕಾರ, ಅಸಡ್ಡೆ. ಅಂತೂ ಮನದಲ್ಲಿ ಧೃತಿಯೆಡೆಗೆ ಏನೇ ಬೇಸರ ಇದ್ದರೂ ಅದನ್ನು ತೋರದೆ ಬೇಗ ಬೇಗನೆ ಅಡಿಗೆ ಮಾಡಿದ್ದಳು ಯಮುನಾ. ನಾಲ್ವರು ಒಟ್ಟಿಗೆ ಕುಳಿತು ಊಟ ಮಾಡಿದ್ದರು. ಊಟ ಮಾಡುವಾಗಲೂ ಸಹ ಧೃತಿಯನ್ನು ತನ್ನ ಪಕ್ಕವೇ ಕೂರಿಸಿಕೊಂಡು ಊಟ ಮಾಡಿದ್ದರು. ಊಟ ಮಾಡುವಾಗ ತನ್ನ ತಾಯಿಯ ಬಗ್ಗೆ ಕೇಳಬೇಕು ಎಂದುಕೊಂಡಳು. ಆದರೆ ಯಾಕೋ ಅವಳಿಗೆ ಮನಸ್ಸು ಬರಲಿಲ್ಲ. ಎಲ್ಲರೂ ಖುಷಿಯಲ್ಲಿ ಮಾತನಾಡಿಕೊಂಡು ಊಟ ಮಾಡುವಾಗ ಆ ವಿಷಯ ಎತ್ತುವುದು ಸರಿಯಲ್ಲ ಎಂದು ಯೋಚಿಸಿ ಹಾಗೆಯೇ ಸುಮ್ಮನಾದಳು. ಧೃತಿಯಕ್ಕ, ಬೇಗ ಊಟ ಮಾಡು, ಹೊರಗೆ ಗಾಳಿ ತಂಪಾಗಿ ಬೀಸುತ್ತಿದೆ, ಅಲ್ಲದೆ ತಿಂಗಳ ಬೆಳಕು ತುಂಬ ಚೆನ್ನಾಗಿ ಬಂದಿದೆ, ಅಲ್ಲಿ ಸ್ವಲ್ಪ ಹೊತ್ತು ಕುಳಿತು ಮಾತನಾಡಿ ಆಮೇಲೆ ಮಲಗೋಣ ಎಂದಳು ಸ್ವೀಕೃತಿ. ಅವಳ ಮಾತಿಗೆ ಆಯ್ತು ಎಂದವಳು ಊಟ ಮಾಡಿ ಅವಳ ಜೊತೆ ಹೊರಗೆ ಹೋಗಿದ್ದಳು. ಸ್ವೀಕೃತಿ ಹೇಳಿದ ಹಾಗೆ ಮನೆಯಂಗಳದಲ್ಲೆಲ್ಲ ತಿಂಗಳ ಬೆಳಕು ಹೊಳೆಯುತ್ತಿತ್ತು. ಗಾಳಿ ತುಂಬ ತಂಪಾಗಿ ಬೀಸುತ್ತಿತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ದಕ್ಕೆ ಆ ತಂಪಾದ ಗಾಳಿ, ತಿಂಗಳ ಬೆಳಕು ಹಿತವೆನಿಸಿತು. ಇಬ್ಬರೂ ಅಲ್ಲಿಯೇ ಜಗಲಿಯ ಮೇಲೆ ಕುಳಿತು ಮಾತನಾಡಲು ಶುರು ಮಾಡಿದರು. ಸ್ವೀಕೃತಿ ಕೂಡ ಒಂಟಿಯಾಗಿ ಬೆಳೆದವಳು, ಅವಳ ಜೊತೆ ಮಾತನಾಡಲು ಯಾರೂ ಇರಲಿಲ್ಲ. ಧೃತಿ ಇಂದು ಮನೆಗೆ ಬಂದಿದ್ದು ಅವಳಿಗೂ ಕೂಡ ಬಹಳವೇ ಖುಷಿಯಾಗಿತ್ತು.
ಸ್ವೀಕೃತಿ ಜೊತೆ ಸ್ವಲ್ಪ ಸಮಯ ಮಾತನಾಡಿದವಳು ಏನನ್ನೋ ನೆನೆದು, ಹೇಗಿದ್ದರೂ ಇಲ್ಲಿ ಗಾಳಿ ತಂಪಾಗಿ ಬೀಸುತ್ತಿದೆ, ಮಾವನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಮಾತನಾಡುವುದು ಒಳಿತು ಎಂದು ಯೋಚಿಸಿದವಳು, ಸ್ವೀಕೃತಿ, ಇಲ್ಲಿಯೇ ಕುಳಿತಿರು, ನಾನು ಮಾವನನ್ನು ಕರೆದುಕೊಂಡು ಬರುತ್ತೇನೆ ಎಂದು ಎದ್ದು ಒಳಗೆ ಹೋಗಿದ್ದಳು. ಅವಳ ಮಾವ ರಾಮಣ್ಣ ನಡುಮನೆಯಲ್ಲಿ ಎಲ್ಲೂ ಕಾಣದೇ ಇದ್ದಾಗ ಅವರ ಕೋಣೆಯಲ್ಲಿ ಇರಬಹುದು ಎಂದುಕೊಂಡವಳು ಅವರ ಕೋಣೆಯ ಬಾಗಿಲ ಬಳಿ ಹೋಗುತ್ತಿದ್ದ ಹಾಗೆ ಯಮುನಾಳು ಆಡಿದ ಮಾತನ್ನು ಕೇಳಿ ಅವಳ ಕಾಲುಗಳು ಅಲ್ಲಿಯೇ ತಟಸ್ಥವಾದವು. ನೋಡಿ, ಇಷ್ಟು ದಿನ ಹೇಗೋ ನಡೆಯಿತು, ಆದರೆ ಇನ್ಮುಂದೆ ಹಾಗೆ ಆಗಲ್ಲ. ನನ್ನ ಮಗಳು ಕೈಗೆ ಬಂದಿದ್ದಾಳೆ. ಮುಂದಿನ ವರ್ಷ ಅವಳಿಗೆ ಸಂಬಂಧವನ್ನು ನೋಡಿ ಮದುವೆ ಮಾಡಬೇಕು. ನಿಮ್ಮ ತಂಗಿ ಮಗಳು ಹೀಗೆ ನಮ್ಮ ಮನೆಗೆ ಬಂದು ಹೋಗುವುದನ್ನು ನೋಡಿದರೆ ನಮ್ಮ ಮಗಳನ್ನು ಮದುವೆಯಾಗಲು ಯಾರೂ ಮುಂದೆ ಬರುವುದಿಲ್ಲ. ಈಗ ಹೇಗೆ ಅವಳನ್ನು ಯಾರೂ ಮದುವೆಯಾಗುವುದಿಲ್ಲ ಎನ್ನುತ್ತಿದ್ದಾರೋ ಹಾಗೆ ಮುಂದೊಂದು ದಿನ ನನ್ನ ಮಗಳಿಗೂ ಅದೇ ಆದರೆ ಏನು ಮಾಡುವುದು? ಅವಳು ಈಗಾಗಲೇ ಓಡಿ ಹೋದವಳ ಮಗಳು ಎನ್ನುವ ಹಣೆಪಟ್ಟಿ ಕಟ್ಟಿಕೊಂಡಿದ್ದಾಳೆ. ಅವಳು ಹೀಗೆ ನಮ್ಮ ಮನೆಗೆ ಬರುತ್ತಿದ್ದರೆ ಮುಂದೊಂದು ದಿನ ಓಡಿ ಹೋದವಳ ಅಣ್ಣನ ಮಗಳು ಎಂದು ನನ್ನ ಮಗಳನ್ನು ಕರೆಯುತ್ತಾರೆ. ಈಗಾಗಲೇ ನಿಮ್ಮ ತಂಗಿ ಮಾಡಿರುವ ಕೆಲಸದಿಂದ ನೂರು ಜನ ನೂರಾರು ರೀತಿ ಮಾತನಾಡುತ್ತಿದ್ದಾರೆ. ಇದೇ ಕಾರಣಕ್ಕೆ ಮುಂದೊಂದು ದಿನ ನನ್ನ ಮಗಳಿಗೆ ಏನಾದರೂ ತೊಂದರೆ ಆದರೆ, ಯಾರಾದರೂ ಏನಾದರೂ ಹೇಳಿದರೆ ನನಗೆ ಸಹಿಸಲು ಆಗುವುದಿಲ್ಲ. ಹಾಗೆ ಆಗೋದು ನನಗಿಷ್ಟ ಇಲ್ಲ. ನೀವೇ ಧೃತಿಯ ಜೊತೆ ಮಾತನಾಡಿ ಎಂದು ಕೋಣೆಯಲ್ಲಿ ಗಂಡನಿಗೆ ಜೋರಾಗಿ ಹೇಳುತ್ತಿದ್ದಳು. ಯಮುನಾ, ಏನಂತ ಮಾತನಾಡುತ್ತಿದ್ದೀಯಾ? ಆ ಮಗು ವರ್ಷಕ್ಕೆ ಒಮ್ಮೆಯೋ ಇಲ್ಲ ಎರಡು ಬಾರಿಯೋ ಬರುತ್ತದೆ. ಈಗ ಅದನ್ನು ಬರಬೇಡ ಅಂದ್ರೆ ಎಲ್ಲಿಗೆ ಹೋಗುತ್ತಾಳೆ ಹೇಳು? ಅವಳಿಗೆ ನಮ್ಮನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ? ಅವಳೇನು ಇಲ್ಲಿಯೇ ಇರಲು ಬಂದಿಲ್ಲವಲ್ಲ. ನಾನು ಇರು ಎಂದರೂ ಅವಳು ಇರುವುದಿಲ್ಲ. ಒಂದೆರಡು ದಿನ ಇದ್ದು ಹೋಗುತ್ತಾಳೆ. ನಿನ್ನ ಹುಚ್ಚಾಟವನ್ನೆಲ್ಲ ಬಿಟ್ಟು ತೆಪ್ಪಗೆ ಇರು ಎಂದು ಹೆಂಡತಿಗೆ ಗದರಿದರು ರಾಮಣ್ಣ. ಆದರೂ ರಾಮಣ್ಣನ ಮಾತಿಗೆ ಸುಮ್ಮನಾಗದ ಯಮುನಾ ಮತ್ತೆ ವಾದಕ್ಕೆ ನಿಂತಿದ್ದಳು. ಆ ಮಾತುಗಳನ್ನು ಕೇಳಿದ ಧೃತಿಗೆ ಯಾಕೋ ಅಲ್ಲಿ ನಿಲ್ಲಲು ಮನಸ್ಸಾಗದೆ ಹೊರಗೆ ಬಂದವಳು, ಸ್ವೀಕೃತಿ, ನನಗೆ ತುಂಬ ನಿದ್ದೆ ಬರುತ್ತಿದೆ, ಬಾ ಮಲಗೋಣ ಎಂದು ಹೇಳಿ ಅವಳೇ ಮೊದಲಾಗಿ ಹೋಗಿ ಮುಸುಕೊದ್ದು ಮಲಗಿಬಿಟ್ಟಳು. ಇಷ್ಟರವರೆಗೆ ಎಲ್ಲರ ಜೊತೆಯೂ ಕುಳಿತು ಖುಷಿಯಿಂದ ನೆಮ್ಮದಿಯಿಂದ ಮಾಡಿದ ಊಟವೆಲ್ಲ ಈಗ ನೀರಾದಂತಾಗಿತ್ತು ಅವಳಿಗೆ. ನಾನು ಇಲ್ಲಿಗೆ ಬರಲೇಬಾರದಿತ್ತು, ಯಾಕಾದರೂ ಬಂದೋ ಎಂದು ಮನದಲ್ಲಿ ಹೇಳಿಕೊಂಡಳು. ಅವಳ ಅಜ್ಜಿ ಪ್ರತಿದಿನ ಏನೇ ಮಾತನಾಡಿದರೂ ಅವಳನ್ನು ನಿಂದನೆ ಮಾಡಿದರೂ ಸಹ ಅವಳಿಗೆ ಇಷ್ಟು ನೋವಾಗುತ್ತಿರಲಿಲ್ಲ. ಯಾಕೆಂದರೆ ಅದು ಅವಳ ಮನೆ, ಅಲ್ಲಿ ಯಾರು ಏನೇ ಹೇಳಿದರೂ ಏನೇ ಮಾತನಾಡಿದರೂ ಅದನ್ನು ಸಹಿಸಿಕೊಂಡು ಅಲ್ಲಿಯೇ ಇರಬೇಕು. ಆದರೆ ಈ ಮನೆ ಅವಳ ಮಾವನ ಮನೆ, ಈಗ ಅವಳು ಅತ್ತೆ ಆಡಿದ ಮಾತನ್ನು ಸಹಿಸಲು ಆಗಲಿಲ್ಲ. ತನ್ನ ಅತ್ತೆ ಆಡಿದ ಮಾತಿಗೆ ಈಗಲೂ ಅವಳು ಕೋಪ ಮಾಡಿಕೊಂಡಿದ್ದು ಮಾತ್ರ ತನ್ನ ಹೆತ್ತವಳ ಮೇಲೆ. ನಿನ್ನಿಂದ, ಕೇವಲ ನಿನ್ನೊಬ್ಬಳಿಂದ ನಾನು ಎಲ್ಲಿ ಹೋದರೂ ನೆಮ್ಮದಿಯೇ ಇಲ್ಲದಂತೆ ಮಾಡಿದ್ದೀಯ. ನಿನ್ನಿಂದ ಇವತ್ತು ನಾನು ಏನೇನೆಲ್ಲ ಮಾತು ಕೇಳಬೇಕಾಗಿದೆ ನೋಡಿದೆಯಾ? ನನ್ನನ್ನು ಈ ರೀತಿ ಸಾಯುವವರೆಗೂ ನೋವು ತಿನ್ನು ಎಂದು ಬಿಟ್ಟು ಹೋಗುವ ಬದಲು ಒಂದೇ ಸಲ ಸಾಯಿಸಿ ಹೋಗಿದ್ದಿದ್ದರೆ ನೆಮ್ಮದಿಯಾಗೇ ಸಾಯುತ್ತಿದ್ದೆ. ಆದರೆ ಈಗ ಪ್ರತಿದಿನ ಕೊರಗುವಂತೆ ಮಾಡಿ ಹೋಗಿದ್ದೀಯ ಎಂದು ಮನದಲ್ಲೇ ಹೇಳಿಕೊಂಡಿದ್ದಳು. ಮುಖದ ತುಂಬ ರಗ್ಗು ಹೊದ್ದು ಮಲಗಿದ್ದರೂ ಸಹ ಒಳಗೊಳಗೆ ತನ್ನ ಹಲ್ಲು ಕಚ್ಚಿ ತನ್ನ ಕೋಪವನ್ನೆಲ್ಲ ಹಾಗೇ ನಿಗ್ರಹಿಸಿದ್ದಳು. ಅವಳಿಗೆ ಅವಳೇ ಸ್ವಲ್ಪ ಸಮಾಧಾನ ಮಾಡಿಕೊಂಡವಳು ಬೆಳಗ್ಗೆ ಬೇಗ ಇಲ್ಲಿಂದ ಹೊರಟು ಬಿಡಬೇಕು ಎಂದು ನಿರ್ಧಾರ ಮಾಡಿ ಮಲಗಿದಳು. ಮುಂದುವರಿಯುವುದು.